ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. Assistant loco pilot ಹುದ್ದೆಗೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದ್ದೀರೋ ತಮಗೆಲ್ಲರಿಗೂ ಇದು alert message. RRB railway recruitment ಬೋರ್ಡಿಂದ ನಿಮಗೆ ಜನವರಿ 2024ರಲ್ಲಿ 18,799, 18,799 ಹುದ್ದೆಗಳಿಗೆ ನೋಟಿಫಿಕೇಶನ್ ಅನ್ನು ಹೊರಡಿಸಲಾಗಿತ್ತು. ಈ ಹುದ್ದೆಗಳಿಗೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದ್ದೀರಿ ತಮಗೆಲ್ಲರಿಗೂ ದಿನಾಂಕ 28/8/2024ರಿಂದ, ಆಗಸ್ಟ್ 28ರಿಂದ ಸೆಪ್ಟೆಂಬರ್ 6ರವರೆಗೆ ಎಕ್ಸಾಮ್ ಡೇಟ್ ನಿಮಗೆ ಫಿಕ್ಸ್ ಆಗಿದೆ. 28ರಿಂದ ಸೆಪ್ಟೆಂಬರ್ 6ರವರೆಗೆ 10 ದಿನಗಳ ಪರೀಕ್ಷೆಯಲ್ಲಿ ನಿಮಗೆ ಪರೀಕ್ಷಾ ದಿನಾಂಕ, ಸಮಯ ಹಾಗೂ ಎಕ್ಸಾಮ್ ಸೆಂಟರ್ಗಳನ್ನ ತಾವು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳುವ ಮೂಲಕ ಪರಿಶೀಲಿಸಬಹುದಾಗಿರುತ್ತೆ. ಜೊತೆಗೆ ಇದು ನಿಮಗೆ ಸ್ಟೇಜ್ ಫಸ್ಟ್ ಎಕ್ಸಾಮ್ ಆಗಿರುತ್ತೆ, CBT first ಆಗಿರುತ್ತೆ. ನೀವು ಅಪ್ಲೈ ಮಾಡುವಾಗ ನೋಟಿಫಿಕೇಶನ್ ಅಲ್ಲಿ ನೋಡಿರ್ತೀರಾ, ಇದು ಮೊದಲ ಹಂತವಾಗಿರುತ್ತೆ. ಈ ಪರೀಕ್ಷೆಯಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ಮುಂದಿನ ತಿಂಗಳು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಅಲ್ಲಿ ನಿಮಗೆ ಎರಡನೇ CBT ಎರಡನೇ ಸೆಕೆಂಡ್ ಸ್ಟೇಜ್ ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡ್ತಾರೆ. ನೀವು ಈ ಎಕ್ಸಾಮ್ ಅಲ್ಲಿ ಕ್ವಾಲಿಫೈ ಆಗಬೇಕಾಗುತ್ತೆ. ಈ ಎಕ್ಸಾಮ್ ಅಲ್ಲಿ ಕ್ವಾಲಿಫೈ ಆದ್ರೆ ಮಾತ್ರ ನಿಮಗೆ ಸೆಕೆಂಡ್ ಸ್ಟೇಜ್ಗೆ, ನಿಮಗೆ ಸೆಕೆಂಡ್ ಎಕ್ಸಾಮ್ಗೆ ನೀವು ಎಲಿಜಿಬಲ್ ಆಗ್ತೀರಾ. ಈ ಎಕ್ಸಾಮ್ ನಿಮಗೆ ಸಂಪೂರ್ಣವಾಗಿ ಆನ್ಲೈನ್ ಆಗಿದ್ದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತೆ. ಕಂಪ್ಯೂಟರ್ ಮೂಲಕ ಈ ಎಕ್ಸಾಮ್ ನಡೆಯುತ್ತೆ. ನಿಮಗೆ ಯಾವುದೇ ಪೇಪರ್ ಮೂಲಕ ನಡೆಯುವಂತ ಆಫ್ಲೈನ್ ಎಕ್ಸಾಮ್ ಆಗಿರೋದಿಲ್ಲ, ಇದು ಓನ್ಲಿ ಆನ್ಲೈನ್ ಎಕ್ಸಾಮ್ ಆಗಿರುತ್ತೆ. ಜೊತೆಗೆ ನೆಗೆಟಿವ್ ಮಾರ್ಕ್ಸ್ ಸಹ ಇರುತ್ತೆ. ತಾವು ಕೇರ್ಫುಲ್ ಆಗಿ ಉತ್ತರವನ್ನ ನೀಡಬೇಕಾಗಿರುತ್ತೆ. ಯಾರ್ಯಾರು ಪರೀಕ್ಷೆಗೆ ತಯಾರಿಯನ್ನು ನಡೆಸಿಕೊಂಡು ಪರೀಕ್ಷೆಗಾಗಿ ಎದುರು ನೋಡುತ್ತಿದ್ದೀರೋ ತಮಗೆಲ್ಲರಿಗೂ ಆಲ್ the best ಹೇಳುತ್ತಾ, ಇಂತಹ ಮಾಹಿತಿಯನ್ನ ತಾವು ಪಡೆದುಕೊಳ್ಳಲು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಗೆಳೆಯ ಗೆಳತಿಯರಿಗೆ, ಫ್ರೆಂಡ್ಸ್ಗಳಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸಜೆಷನ್ ಅನ್ನ ಕಮೆಂಟ್ ಮಾಡುವ ಮೂಲಕ ತಿಳಿಸಿ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ, ನಿಮಗೋಸ್ಕರ new video upload soon. Waiting for next video.